ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಈಗ ನಾನು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಾ ಸೇಡಂ ತಾಲೂಕ ಮುಖ್ಯ ರಸ್ತೆಯಲ್ಲಿ ನಮ್ಮ ಸೇಡಂ ಪೊಲೀಸ್ ಸ್ಟೇಷನ್ ಇದೆ ಪ್ರತಿ ವರ್ಷ ಮಳೆ ಬಂದಾಗ ಎಲ್ಲ ನೀರು ಬರ್ತಾವ ನೀರು ಬಂದು ಪೂರಾ ಎಲ್ಲ ಆಫೀಸ್ಗಳ ಹೋಗ್ತಾವ ಎಲ್ಲ ಪ್ರತಿಯೊಬ್ಬರು ಪೊಲೀಸರು ನಮ್ಮ ಸಲಕ್ಕಾಗಿ ರಕ್ಷಣೆ ಮಾಡ್ತಾರ ಪೊಲೀಸರು ರಕ್ಷಣೆ ಮಾಡೋರಿಗೆ ಇಲ್ಲಿ ರಕ್ಷಣೆನೇ ಇಲ್ಲ ಇಲ್ಲಿ ನೋಡ್ರಿ ನೀರು ಹೆಂಗವ ನೋಡ್ರಿ ಈಗ ಈ ಥರ ಎಲ್ಲ ಗಲೀಜ್ ನೀರು ಮೋರಿ ನೀರು ಇಡೀ ಪೊಲೀಸ್ ಸ್ಟೇಷನ್ ಇವರ ಎಲ್ಲ ಬಂದು ಪೂರ ಪೊಲೀಸ್ ಸ್ಟೇಷನ್ ಏನಾಗಲ್ಲ ಪೂರಾ ಒಳಗೆಲ್ಲ ಹೋಗಿರ್ತಾವ ಆದರೂ ಕೂಡ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟು ವರ್ಷ ಆದ್ರೂ ಕೂಡ ಪೊಲೀಸ್ ಸ್ಟೇಷನ್ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತ ನಮ್ಗೆಲ್ಲರಿಗೆ ಬೇಜಾರಾಗ್ತಾ ಇದೆ ನೋಡ್ರಿ ನಾವೆಲ್ಲರೂ ನಮ್ಮ ನಮ್ಮ ಮನೆಯಾಗ ಆರಾಮಾಗಿ ಮಲಗ್ತೀವಿ ಅಂತಂದ್ರೆ ನಮ್ಮ ಪೊಲೀಸರು ಆರ ನಾವೆಲ್ಲ ಮಲಗ್ತೀವಿ ನಮಗೆಲ್ಲರ ರಕ್ಷಣೆ ಕೊಡ್ತಾರೆ ಅವರೆಲ್ಲರೂ ಏನೇ ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲ ಕಾರ್ಯಕ್ರಮ ಆಗಲಿ ಜಯಂತಿ ಆಗಲಿ ಏನು ಆ್ಯಕ್ಸಿಡೆಂಟ್ ಆಗಲಿ ಆಗಲಿ ಏನೆಲ್ಲ ಆದ್ರೂ ಪೊಲೀಸರೇ ನಮಗೆ ರಕ್ಷಣೆ ಕೊಡ್ತಾರೆ ಅವ್ರು ರಕ್ಷಣೆ ಕೊಡ್ತಾರಂತೆ ನಾವೆಲ್ಲ ಆರಾಮಾಗಿ ಮನೆಗೆ ಮಲಗ್ತೀವಿ ಈಗ ಅವರಿಗೆ ರಕ್ಷಣೆ ಇಲ್ಲ ಇಡೀ ಪೊಲೀಸ್ ಸ್ಟೇಷನ್ದಾಗೆ ನೀರು ಬಂದು ಈ ಥರ ಆದರೂ ಪರಿಸ್ಥಿತಿ ಇದು ಹೇಳಬೇಕು ಅದಕ್ಕೂ ನಮ್ಮೆಲ್ಲರದೊಂದು ಆಶಯ ಅದ ಏನಪ್ಪ ಅಂದ್ರೆ ಇಡೀ ಸೇಡಂ ತಾಲೂಕದ ಎಲ್ಲ ಸಾರ್ವಜನಿಕರ ವತಿಯಿಂದ ಅದು ಯಾವುದೇ ಪಕ್ಷ ಇರಲಿ ಯಾವುದೇ ಜಾತಿ ಇರಲಿ ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ ಇಡೀ ಒಂದು ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ಇದೇ ಹಳಿ ಜಾಗದಾಗಾದ್ರೂ ಕಟ್ಟಿಕೊಡ್ರಿ ಇಲ್ಲ ಹೊಸ ಜಾಗದಾಗಾದ್ರೂ ಕಟ್ಟಿ ಕೊಡ್ರಿ ಯಾಕೆ ಪೊಲೀಸ್ ಸ್ಟೇಷನ್ ಆಗ್ತಾ ಇಲ್ಲ ಅಂತ ನಮಗೆ ಆಗ್ಯದ ಇಡೀ ಪೊಲೀಸ್ ಸ್ಟೇಷನ್ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಆಗ್ಯದ ಈಗ ಇಲ್ಲಿ ನೋಡ್ರಿ ಪಾಪ ಕೆಲಸ ಮಾಡೋರು ಈಗ ಮೇಡಮ್ ಅವರು ಯಾರ ಈಗ ಈ ಮೇಡಮ್ ಅವ್ರು ಯಾರ ಪೊಲೀಸರು ಯಾರ ಈಗ ಇಲ್ಲಿ ನೋಡ್ರಿ ನಾವೇನಾದರೂ ಕೇಸ್ ಆಯ್ತಪ್ಪ ಅಂದ್ರೆ ನಾವು ಇಲ್ಲೇ ದೂರ ಕೊಡ್ತೀವಿ ಈಗ ಇಲ್ಲೆಲ್ಲ ನೋಡ್ರಿ ಈಗ ಇಲ್ಲಿ ನೋಡ್ರಿ ಆ ತರ ನೀರ್ ಆದ್ ನೋಡ್ರಿ ಎಲ್ಲ ಪೂರ ಸ್ವಲ್ಪ ಇಡೀ ಸ್ವಲ್ಪ ಚಂದ ಇಡೀ ನೋಡ್ರಿ ನಾ ಇಡೀ ಪೊಲೀಸ್ ಸ್ಟೇಷನ್ ಆಗಿದ್ದೀನಿ ಏನಾದರೂ ಕೇಸ್ ಆಯ್ತಪ್ಪ ಅಂದ್ರೆ ತೋರಿಸುತ್ತ ಇಲ್ಲೇ ಬಂದು ಎಲ್ಲ ಬರ್ಕತ್ತಾರ ಮೇಡಮ್ ಅವರು ನಾವು ಒಳ್ಳೆ ಸಲಕ್ಕಾಗಿ ಇರ್ತಾರ ಇವ್ರು ಯಾರಂತ ನಾವು ಆರಾಮಾಗಿ ಮನೆಯಾಗ ಊಟ ಮಾಡಿ ಮಲಗ್ತೀವಿ ಇವ್ರೆಲ್ಲ ನಾವು ರಕ್ಷಣೆ ಮಾಡ್ತಾರ ಇಲ್ಲ ಇಡೀ ಪೊಲೀಸ್ ಸ್ಟೇಷನ್ ಒಳಗೆ ಈಗ ಬನ್ನಿ ಈಗ ಇಲ್ಲಿ ಇಲ್ಲಿ ಒಳಗೆ ಬಂದಿರೋ ಕಾರಣ ಒಳ್ಳೆ ಇಲ್ಲಿ ನಮ್ ಸಡನ್ ಪಿ ಎಸ್ ಐ ಸರ್ ಅವರು ಜಾಗ ಇದೆ ಪಿ ಎಸ್ ಐ ಸರ್ ಅವ್ರು ಇಲ್ಲಿ ಕೂಡ ಇಲ್ಲಿ ಇಷ್ಟು ನೀರು ಬಂದ್ರೆ ನೋಡಿ ಇಡೀ ಪೊಲೀಸ್ ಸ್ಟೇಷನ್ದಾಗೆ ಈ ತರ ನೀರು ಈ ತರ ಅದಕ್ಕಾಗಿ ನಾವು ಒಂದೇ ಒಂದು ಆಸೆ ಅದ ಎಲ್ಲಾ ಪೊಲೀಸ್ ವತಿಯಿಂದ ಪಿ ಎಸ್ ಐ ಸರ್ಕಲ್ ಎಲ್ಲರ ವತಿಯಿಂದ ನಮಗೆ ಹೊಸ ಪೊಲೀಸ್ ಸ್ಟೇಷನ್ ಆದಷ್ಟು ಬೇಗ ಕಟ್ಟಬೇಕು ಅವ್ರಿಗೆ ಒಳ್ಳೆ ಸುರಕ್ಷತೆ ಕೊಡಬೇಕು ಮತ್ತೆ ಇಡೀ ಪೊಲೀಸರಿಗೆ ಅವ್ರು ಎಲ್ಲರಿಗೆ ಒಳ್ಳೆ ಕ್ವಾರ್ಟರ್ಸ್ಗಳು ಕೊಡಬೇಕು ಅವ್ರಿಗೆ ಅನುಕೂಲ ಮಾಡಿ ಕೊಡಬೇಕು ಇಲ್ಲಿ ನೋಡಿ ಎಲ್ಲಾ ಫೈಲ್ಸ್ ಗಳು ನೋಡ್ರಿ ಈಗ ಇಲ್ಲೆಲ್ಲ ತೋರಿಸಿರ್ತಾರೆ ಹಾ ಹಾ ಇಲ್ಲ ನೋಡ್ರಿ ನಾವ್ ರಕ್ಷಣೆಗೋಸ್ಕರ ಈಗ ಗನ್ಗಳು ಇಟ್ಟಿರ್ತಾರ ಈಗ ಇವೆಲ್ಲ ಮ್ಯಾಗ್ ಇಟ್ಟಾರ ಎಲ್ಲಾ ನೀರ್ ಬಂದವ ಇಷ್ಟು ನೀರಾವ ಎಲ್ಲ ಫೈಲ್ಗಳು ಅವ ಇಲ್ಲಿ ನೋಡಿ ಫೈಲ್ಗಳೆಲ್ಲ ಕಟ್ಟಿ ಈ ತರ ಮ್ಯಾಗ ಇರ್ತಾರೆ ಇದೆಲ್ಲ ಅಲ್ಲಿ ಫೈಲ್ಗಳು ಇರ್ತಾವ ಇವ್ರಿಗೆಲ್ಲ ಕೆಲ್ಸಕ್ಕೆ ಬೇಕಾಗಿರ್ತಾವ ಈ ತರ ಪೊಲೀಸ್ ಸ್ಟೇಷನ್ ಅದ ಈ ಪೊಲೀಸ್ ಸ್ಟೇಷನ್ ಮಾತು ಇಲ್ಲಿ ನೋಡ್ರಿ ಅಲ್ಲಿ ನೀರು ತೋರಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತೀನಿ ನಮ್ಗೆ ಗೊತ್ತಿಲ್ಲ ಹೊಸ ಪೊಲೀಸ್ ಸ್ಟೇಷನ್ ಇಡೀ ನಮ್ ಸೇಡಂ ತಾಲೂಕು ನಮ್ಗೆ ಬೇಕಂತ ನಮ್ಮ ಕಳಕಳಿ ಮನವಿ ಇದೆ ನೋಡ್ರಿ ಸಂಪೂರ್ಣ ಹೊರಗಿನ ಆವರಣ ತೋರಿಸ್ತೀನಿ ಬರಿ ನೋಡ್ರಿ ಈಗ ನೋಡ್ರಿ ಈ ತರ ಅದ ಈ ತರ ಇದ್ರಿ ಅಂಗ್ರಿ ಅವ್ರ್ ನೋಡ್ರಿ ಅವ್ರ ಮನೆ ಏನೆಲ್ಲ ಸಮಸ್ಯೆ ಇದ್ರು ನಮ್ ಸಲಕಾಗೆ ಎಲ್ಲರೂ ಕೆಲಸ ಮಾಡ್ತಾರೆ ಅವ್ರ ಪಾಪ ಅವ್ರ ಮನೆ ಏನು ಕಾರ್ಯಕ್ರಮ ಇರ್ಲಿ ಬೇರೆ ಇರ್ಲಿ ಏನಾದ್ರೂ ಇರ್ಲಿ ಅದೆಲ್ಲ ಬಿಟ್ಟು ನಮ್ ರಕ್ಷಣೆ ಸಲಕಾಗ ಅವ್ರ ಕೆಲಸ ಮಾಡ್ತಾರ ಅವರಿಗೆ ಇಂಥ ಜಾಗದಾಗ ನಾವು ಇಟ್ಟಿವಪ್ಪ ಅಂದ್ರೆ ನಮ್ಮ ಇಡೀ ಸೇಡಂ ತಾಲೂಕದಲ್ಲ ಇರುವ ಪ್ರತಿಯೊಬ್ಬ ಪ್ರಜೆಗಳಿಗಾಗ್ಲಿ ಎಲ್ಲರಿಗೆ ಸ್ವಲ್ಪ ನಾಚಿಕೆ ಬರ್ಬೇಕು ನಮಗೆ ನಾಚಿಕೆ ಬಂದಾದ್ರೂ ಅವ್ರಿಗೆ ಒಳ್ಳೆ ಪೊಲೀಸ್ ಸ್ಟೇಷನ್ ಕಟ್ಟಿಕೊಡ್ಬೇಕು ಎಲ್ಲರಿಗೆ ಒಳ್ಳೇದಾಗ್ತದ ನಮ್ಮ ಕೆಲ್ಸನೂ ಇರ್ತಾವ ನಾವು ಬರ್ತೀವಿ ಹಿಂಗ ಇಲ್ಲಿ ನೋಡ್ರಿ ಈಗ ಜೀಬೆ ಬಿ ಹಿಂಗೆ ನಿಂತು ಬಿಟ್ಟವ ಈಗ ಇಲ್ಲಿ ನೋಡ್ರಿ ಹಿಂಗದ ಫುಲ್ ನೀರು ಪೂರ ಈ ಥರ ಪರಿಸ್ಥಿತಿ ನಮ್ಮ ಸೇಡಮ್ ಪೊಲೀಸ್ ಸ್ಟೇಷನ್ದಾಗ ಅದು ಯಾರ್ಯಾರು ವಿಡಿಯೋ ನೋಡ್ಲತ್ತೀರಿ ಅತಿ ಹೆಚ್ಚಿದು ಶೇರ್ ಮಾಡಿರಿ ಇದು ಸೇರ್ ಮಾಡೋದ್ರಲಿಂತ ಏನಾಗ್ತದೆ ಅಂದ್ರೆ ಪ್ರತಿಯೊಬ್ಬರಿಗೆ ಗೊತ್ತಾಗ್ತದ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಗೊತ್ತಾಯಿದಪ್ಪ ಅಂತಂದ್ರು ಅವ್ರೇನ್ ಅವ್ರ ಮಾಡ್ತಾರ ಇಂತ ಪೊಲೀಸ್ ಸ್ಟೇಷನ್ ಆದ ಅಂತ ಒಳ್ಳೆ ಒಂದು ಪೊಲೀಸ್ ಸ್ಟೇಷನ್ ಕಟ್ಬೇಕಂತ ಪ್ರತಿಯೊಬ್ಬರಿಗೆ ಹರು ಬರ್ತದ ಇಲ್ಲ ನೋಡ್ರಿ ಈ ತರ ಪರಿಸ್ಥಿತಿ ಇಲ್ಲ ನೋಡ್ರಿ ಈಗ ಎಲ್ಲ ನೋಡ್ರಿ ನೀವೇ ನೋಡ್ರಿ ಸ್ವಲ್ಪ ನೋಡ್ರಿ ನಮ್ ಪೊಲೀಸ್ ಸ್ಟೇಷನ್ ಇಡೀ ನಮ್ಮ ಕಲಬುರಗಿ ಜಿಲ್ಲೆದಾಗೆ ನಾವ್ ಹೇಳ್ಕೊತಾ ಇರ್ತೀವಿ ನಮ್ ಸಿಡಮ್ ತಾಲ್ಲೂಕಾ ಮಾದರಿ ಅದ ಎಲ್ಲದ್ರಾಗ ಸೂಪರ್ ಅದ ಅಂತ ಅದೇ ಸೂಪರ್ ಆಗಿ ಒಂದು ಪೊಲೀಸ್ ಸ್ಟೇಷನ್ ಯಾಕೆ ಕಟ್ಕೊಡ್ಬಾರ್ದು ಸೂಪರಾಗಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಿ ಕೊಡ್ರಿ ನಾವೇನಿಲ್ಲ ನಮ್ಗೆ ಯಾರ್ದು ಏನು ಅಭ್ಯಂತರ ಇಲ್ಲ ನಮ್ಗೆ ಒಳ್ಳೆ ಪೊಲೀಸ್ ಸ್ಟೇಷನ್ ಮಾಡಿಕೊಡ್ರಿ ಅಂತ ನಮ್ಮ ಎಲ್ಲರ ವತಿಯಿಂದ ನಮ್ಮ ಕಳಕಳಿ ಮನವಿ ನೋಡ್ರಿ ಸಂಪೂರ್ಣ ಪೊಲೀಸ್ ಸ್ಟೇಷನ್ ನಿಮ್ಮೆಲ್ಲರಿಗೂ ತೋರಿಸ್ಲತ್ತೀನಿ ಈ ಥರ ಆಗ್ಯದ ಇಲ್ಲ ನೋಡ್ರಿ ಇದು ಪೊಲೀಸ್ ಸ್ಟೇಷನ್ ಆದಷ್ಟು ಬೇಗ ಈ ವರ್ಷ ನಾವು ಒಂದು ವರ್ಷ ಹಿಂದನೆ ಒಂದು ವಿಡಿಯೋ ಮಾಡಿದೀವಿ ಅವಾಗ ಫುಲ್ ಎಲ್ಲ ನೀರು ಬಂದಿತ್ತು ಈಗೆಲ್ಲಾನು ನೀರು ಬಂದದ ಈ ಮಳೆಗಾಲ ಆದ್ಮೇಲೆ ನೆಕ್ಸ್ಟ್ ಕಂಪಲ್ಸರಿ ಹೊಸ ಪೊಲೀಸ್ ಸ್ಟೇಷನ್ ಕಟ್ಟಡ ಸ್ಟಾರ್ಟ್ ಆಗ್ಬೇಕಂತ ನಮ್ಮ ಎಲ್ಲರ ವತಿಯಿಂದ ಕಳಕಳಿಯ ಮನವಿ ಆದಷ್ಟು ಬೇಗ ಹೊಸ ಪೊಲೀಸ್ ಸ್ಟೇಷನ್ ಆಗಲಿ ಜೈ ಹಿಂದ್ ಜೈ ಕನ್ನಡಾಂಬೆ ಎಲ್ಲರಿಗೂ ಒಳ್ಳೇದಾಗಲಿ